ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ಉತ್ತಮವಾಗಿ ತನ್ನ ಆತ್ಮನ ಮುಖಾಂತರ ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ಅನ್ಯಾಯವನ್ನ ಅನುಭವಿಸ್ತಾ ಇದ್ದೀಯಾ. ನಿನ್ನ ಜೀವಿತದಲ್ಲಿ ನೀನು ಬಹಳಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿ, ಇನ್ನೊಬ್ಬರಿಗೆ ಮೇಲುಗಳನ್ನು ಮಾಡಿ, ಇನ್ನೊಬ್ಬರಿಗೆ ಒಳಿತನ್ನ ಮಾಡಿ, ನಿನ್ನ ಜೀವಿತದಲ್ಲಿ ನೀನು ಕೆಡುಕನ್ನ ಅನುಭವಿಸ್ತಾ ಇದ್ದೀಯಾ. ನಿನ್ನ ಜೀವನದಲ್ಲಿ ನಿನಗೆ ಆಗಬೇಕಾದಂಥ ಸಂಗತಿಗಳು, ಸಿಗಬೇಕಾದಂಥ ಸಂಗತಿಗಳು, ಸಂದಬೇಕಾದಂಥ ಸಂಗತಿಗಳು ಸಂದದೆ ಸಿಗದೆ ಅನ್ಯಾಯಕ್ಕೆ ಒಳಗಾಗಿದ್ದೀಯಾ. ಇನ್ನೊಬ್ಬರ ತುಳಿತಕ್ಕೆ, ಇತರರ ದಾಳಿಗೆ, ಇತರರ ದಬ್ಬಳಿಕೆಗೆ ನೀನು ಒಳಗಾಗಿದ್ದೀಯಾ. ಪ್ರಿಯ ದೇವ ಮಗುವೇ, ಒಂದು ವೇಳೆ ಇಂದು ನೀನು ನಿನ್ನ ಜೀವಿತದಲ್ಲಿ ಅನ್ಯಾಯವನ್ನು ಅನುಭವಿಸ್ತಾ ಇರುವುದಾದ್ರೆ ಈ ವಾಕ್ಯ ನಿನಗಾಗಿದೆ, ಈ ವಾಕ್ಯ ನಿನಗಾಗಿದೆ. ಯಾಕಂತ ಹೇಳಿದ್ರೆ, ಅನ್ಯಾಯ ಹೊಂದುವಂಥ ದೇವರ ಮಗುವಾದಂಥ ನಿನಗೆ ನಿನ್ನ ದೇವರು ನ್ಯಾಯಾಧಿಪತಿಯಾಗಿದ್ದಾನೆ. ಅನ್ಯಾಯ ಹೊಂದುತ್ತಿರುವಂಥ ನಿನಗೆ ನಿನ್ನ ದೇವರು ಬೇಗನೆ ನ್ಯಾಯವನ್ನ ಒದಗಿಸಿಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ದಾನಿಯೇಲನ ಗ್ರಂಥಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ದಾನಿಯೇಲನ ಗ್ರಂಥ 1ನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲ್ನ ತಿರುಗಿಸ್ರಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಹೇಳಿದ ತಕ್ಷಣ ನಿಮ್ಮ ಮೂಡು ಚೇಂಜ್ ಆಗ್ತದೆ ನನಗೆ ಗೊತ್ತು, ಆದ್ರೂ ಪರವಾಗಿಲ್ಲ. ನೀವು ಈ ವಾಕ್ಯವನ್ನ ಬಹಳ ಸಾರಿ ಓದಿರ್ಬೋದು, ಬಹಳ ಸಾರಿ ಧ್ಯಾನಿಸಿರ್ಬೋದು, ಬಹಳ ಸಾರಿ ಕೇಳಿಸ್ಕೊಂಡಿರ್ಬೋದು, ಬಹಳ ಸಾರಿ ಪ್ರಸಂಗಿಸಿರ್ಬೋದು, ಏನ್ ಬೇಕಾದ್ರೂ ಮಾಡಿರ್ಬೋದು. ಆದ್ರೆ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ಯಾಕಂದ್ರೆ ದೇವರ ವಾಕ್ಯದ ವಿವರಣೆ ನಿಮ್ಮ ಜೀವಿತಗಳನ್ನ ಬದಲಾಯಿಸ್ತದೆ ಎಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ದಾನಿಯೇಲ ಗ್ರಂಥ 1ನೇ ಅಧ್ಯಾಯ. ದಾನಿಯೇಲನ ಗ್ರಂಥ 1ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಶದ್ರೇಕ್, ಮೆಷೆಕ್, ಅಬೇದ್ನೆಗೋ ಮತ್ತು ದಾನಿಯೇಲ ಈ 4 ಜನರು ದೇವರಿಗೋಸ್ಕರ ತಮ್ಮನ್ನು ತಾವು ಪ್ರತ್ಯೇಕಿಸಿಕೊಳ್ಳೋದನ್ನು ನಾವು ನೋಡ್ತೇವೆ. ಮತ್ತು ಪ್ರತ್ಯೇಕಿಸಿಕೊಂಡಿದ್ದು ಮಾತ್ರವಲ್ಲದೆ ಅವರು ದೇವರಿಗಾಗಿ ಜೀವಿಸುವವರಾಗಿದ್ರು. ದೇವರಿಗಾಗಿ ಸಮಸ್ತವನ್ನು ತ್ಯಾಗ ಮಾಡಿ ತರಕಾರಿ ಪಲ್ಯಗಳನ್ನು ತಿಂದಾದ್ರೂ ನಾವು ಕರ್ತನಿಗಾಗಿ ಜೀವಿಸಬೇಕೆಂಬುದಾಗಿ ಬಯಸಿದ್ರು. ಅದರ ನಂತರದಲ್ಲಿ ಅಲ್ಲಿದ್ದಂಥ ಎಲ್ಲಾ ಯೌವನಸ್ಥರಿಗಿಂತ 10 ಪಟ್ಟು ಜ್ಞಾನದಲ್ಲಿಯೂ ಸೌಂದರ್ಯದಲ್ಲಿಯೂ ಎಲ್ಲಾದ್ರಲ್ಲಿಯೂ ಉತ್ತಮರಾಗಿ ಕಂಡ್ರು ಎಂಬುದಾಗಿ ದೇವರ ವಾಕ್ಯ ಹೇಳಿ ಆಮೇಲೆ ಹೇಳ್ತದೆ, ಅದರ ನಂತರದಲ್ಲಿ ಅವರು ಉನ್ನತವಾದ ಪದವಿಗೆ ನೇಮಿಸಲ್ಪಟ್ಟರು ಪಡ್ತಾರೆ ಎಂಬುದಾಗಿ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗಾದ್ರೆ ಈ ದಾನಿಯೇಲ, ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಎಲ್ಲಿನವರು ಮತ್ತೆ ಯಾರಿವರು ನೋಡ್ರಿ. ದಾನಿಯೇಲ ಗ್ರಂಥ 1ನೇ ಅಧ್ಯಾಯ ಪ್ರಾರಂಭವಾಗುವಾಗ ಅಲ್ಲಿ ಹೀಗೆ ಒಬ್ಬ ಅರಸನ ಹೆಸರು ಹೇಳಲ್ಪಡ್ತದೆ. ಆ ಅರಸನ ಹೆಸರೇನಪ್ಪ ಅಂದ್ರೆ ಯೆಹೋಯಾಕೀಮನ್ ಎಂಬುದಾಗಿ. ಈ ಯೆಹೋಯಾಕೀಮನ್ ಯಾರೆಂಬುದಾಗಿ ನೋಡುವಾಗ ನಾವು ಇವನ ಕುರಿತು ನೀವು ತಿಳ್ಕೊಳ್ಬೇಕಾದ್ರೆ ಎರಡು ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯದ 1ನೇ ವಚನದಿಂದ 10ನೇ ವಚನ ತನಕ ಹೋಗಿ ನೋಡುವಾಗ ಆ ಯೆಹೋಯಾಕೀಮನ್ ಯಾರೆಂಬುದಾಗಿ ನಿಮಗೆ ಗೊತ್ತಾಗ್ತದೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಈ ಯೆಹೋಯಾಕೀಮನು ದೇವರಿಗೆ ವಿರುದ್ಧವಾಗಿ ಜೀವಿಸಿ ದೇವರಿಗೆ ವಿರುದ್ಧವಾಗಿ ಬದುಕಿದ್ರಿಂದ ಇಸ್ರಾಯೇಲರ ಅಂದ್ರೆ ಇಸ್ರಾಯೇಲರಲ್ಲ, ಇಸ್ರಾಯೇಲರು ಅಂದ್ರೆ ಆವತ್ತಿನ ಇಸ್ರಾಯೇಲ್ ದೇಶ ಎರಡು ಭಾಗಗಳಾಗಿ ವಿಭಾಗವಾಗಿತ್ತು. ಒಂದು ಉತ್ತರದ ರಾಜ್ಯ, ಇನ್ನೊಂದು ದಕ್ಷಿಣದ ರಾಜ್ಯ ಎಂಬುದಾಗಿ. ಉತ್ತರದ ರಾಜ್ಯ ಬಂದು ಇಸ್ರಾಯೇಲ್ ದೇಶ, ದಕ್ಷಿಣದ ರಾಜ್ಯ ಬಂದು ಬರೀ ಯಹೂದ ಮಾತ್ರ. ಈಗ ಆಲ್ರೆಡಿ ಇಸ್ರಾಯೇಲ್ ದೇಶ ನಾಶವಾಗಿ ಹೋಗ್ಬಿಟ್ಟಿತ್ತು, ಉತ್ತರದ ರಾಜ್ಯ ನಾಶವಾಗಿ ಹೋಗ್ಬಿಟ್ಟಿತ್ತು. ಈಗ ಇದ್ದಿದ್ದು ಬರೀ ದಕ್ಷಿಣದ ರಾಜ್ಯವಾದಂಥ ಯಹೂದ ರಾಜ್ಯ ಮಾತ್ರ ಇದ್ದಿದ್ದು. ಈಗ ಈ ರಾಜ್ಯದಲ್ಲಿ ಈ ಯೆಹೋಯಾಕೀಮನು ಆಳ್ತಿದ್ದಾಗ, ಇವನು ಬಹು ದುಷ್ಟನಾದಾಗ ಇವನ ಕಾಲದಲ್ಲಿ ನೆಬೂಕದ್ನೆಚ್ಚರನು ಹೋಗಿ ಏನ್ ಮಾಡ್ತಾನಂದ್ರೆ ಅಲ್ಲಿದ್ದಂಥ ಎಲ್ಲಾರನ್ನು ಸೆರೆ ಹಿಡಿದು ದೇವಾಲಯದ ಕೆಲವು ಪಾತ್ರೆಗಳನ್ನ, ದೇವಾಲಯದ ಕೆಲವು ಸಂಗತಿಗಳನ್ನ ತಕೊಂಡು ಬರ್ತಾನೆ. ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ಈ ಯೆಹೋಯಾಕೀಮನು ಮತ್ತು ಅವನ ಜೊತೆಗಿದ್ದಂಥ ಕೆಲವು ಜನರನ್ನ ದಾಸತ್ವಕ್ಕೆ ತಕೊಂಡು ಬರುವಾಗ ಅವರ ಜೊತೆಗೆ ಬಂದವರೇ ಈ ದಾನಿಯೇಲ, ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅನ್ನುವಂಥವ್ರು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಈಗ ಈ ದಾನಿಯೇಲ, ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅನ್ನುವಂಥವ್ರು ಇಲ್ಲಿ ಬಾಬೆಲ್ ರಾಜ್ಯದಲ್ಲಿ, ಬಾಬೆಲ್ ಸಂಸ್ಥಾನದಲ್ಲಿ ದೇವರಿಗಾಗಿ ಜೀವಿಸಿದ್ರು. ಅದು ಸರಿ, ಒಪ್ಕೊಳ್ಳೋಣ, ಅಲ್ಲಿ ನಮಗೆ ಆಧಾರ ಇದೆ. ಹಾಗಾದ್ರೆ ಅವರು ಯಹೂದ ರಾಜ್ಯದಲ್ಲಿ ಹೇಗಿದ್ರು? ಯಹೂದ ರಾಜ್ಯದಲ್ಲೂ ಹಾಗೇ ಇದ್ರು ಅವರು. ಅವರು ದೇವರಿಗಾಗಿ ಪ್ರತ್ಯೇಕಿಸಿಕೊಂಡಿದ್ರು, ದೇವರಿಗಾಗಿ ಜೀವಿಸುವಂತವರಾಗಿದ್ರು, ದೇವರಿಗಾಗಿ ಎಲ್ಲಾ ವಿಷಯದಲ್ಲಿ ಉತ್ತಮರಾಗಿ ಕಾಣಿಸ್ಬೇಕೆಂಬುದಾಗಿ ತವಕದಿಂದ ಬದುಕಿದಂತ ದೇವರ ಮಕ್ಕಳು ಈ ನಾಲ್ಕು ಜನ ದಾನಿಯೇಲ, ಶದ್ರೆಕ್, ಮೆಷೆಕ್, ಅಬೇದ್ನೆಗೋ ಅನ್ನುವಂಥವರಾಗಿದ್ರು. ಆದ್ರೆ ಅಲ್ಲಿ ಸಿಗಬೇಕಾದಂತ ಸಂಗತಿ ಅವರಿಗೆ ಸಿಗದೆ ಅಲ್ಲಿ ಅನ್ಯಾಯ ಆಯಿತು. ಯಾಕೆ ಯಹೂದದಲ್ಲಿ ಈ ನಾಲ್ಕು ಜನ ಯೌವನಸ್ಥರಿಗೆ ಅನ್ಯಾಯ ಆಯಿತು? ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಅವ್ರು ನೀತಿವಂತರಾಗಿರ್ಲಿಲ್ವಾ? ಎಸ್, ನೀತಿವಂತರಾಗಿದ್ರು. ದೇವರಿಗಾಗಿ ಜೀವಿಸ್ತಿರ್ಲಿಲ್ವಾ? ದೇವರಿಗಾಗಿ ಜೀವಿಸ್ತಾ ಇದ್ರು. ದೇವರಿಗಾಗಿ ವೈರಾಗ್ಯ ಇರ್ಲಿಲ್ವಾ? ವೈರಾಗ್ಯ ಇತ್ತು. ದೇವರಿಗಾಗಿ ಸಾಮರ್ಥ್ಯ ಇರ್ಲಿಲ್ವಾ? ಇತ್ತು. ಆದ್ರೂ ಸಹ ಅವು ಯಾವ ಅಲ್ಲಿ ನೆರವೇರದೆ ಬಾಬೆಲ್ ರಾಜ್ಯದಲ್ಲಿ ಯಾಕೆ ನೆರವೇರ್ತಂದ್ರೆ ಅಲ್ಲಿ ಅವರಿಗೆ ಸಿಗಬೇಕಾದ್ದು ಸಿಗಲಿಲ್ಲ. ಯಾಕೆ ಅಲ್ಲಿ ಸಿಗಬೇಕಾದ್ದು ಸಿಕ್ಕಿಲ್ಲ ಅಂದ್ರೆ ಅಲ್ಲಿನ ಜನರು, ಸಮಸ್ತ ಜನರು ಪಾಪದಲ್ಲಿ ಜೀವಿಸುವಂತವರಾಗಿದ್ರು. ಅಲ್ಲಿನ ಅರಸನು ಮೊದಲುಗೊಂಡು ಅಲ್ಲಿರುವಂತ ಎಲ್ಲಾ ಪ್ರಜೆಗಳು ದೇವರನ್ನ ಬಿಟ್ಟು ಬದುಕಿದ್ರಿಂದ ಅವರಿಗೆ ಅಂದ್ರೆ ದಾನಿಯೇಲ, ಶದ್ರಕ್, ಮೆಷಕ್, ಅಬೇದ್ನೆಗೋ ಅವರಿಗೆ ಸಿಗಬೇಕಾದ ನ್ಯಾಯ ಸಿಗದೆ ಇದ್ದಾಗ ದೇವರೇನ್ ಮಾಡಿದ್ರು ಗೊತ್ತಾ? ನನ್ನ ಮಕ್ಕಳನ್ನ ನಾನು ಸಿಗಬೇಕಾದ ನ್ಯಾಯವನ್ನ ಕೊಡಬೇಕಾದ ಜಾಗದಲ್ಲಿ ನಾನು ಕೊಡ್ತೇನೆ. ಸಿಗಬೇಕಾದ ನನ್ನ ಮಕ್ಕಳಿಗೆ ಸಿಗಬೇಕಾದಂತ ನ್ಯಾಯ ನಾನು ಕೊಡಬೇಕಾದ ಜಾಗದಲ್ಲಿ ಕೊಡ್ತೇನೆ ಅಂತೇಳಿ ಯಹೂದದಿಂದ ಕರ್ಕೊಂಡು ಬಂದು, ಯಾಕಂದ್ರೆ ಅಲ್ಲಿ ಅವರಿಗೆ ಸಿಗಬೇಕಾದ ಆಗಬೇಕಾದ ಕಾರ್ಯಗಳಿಗೆ ಅನೇಕ ಜನರು ಅಡ್ಡಿಯಾಗಿದ್ರು. ಪ್ರಿಯ ದೇವ ಮಗುವೇ, ನಿನ್ ಜೀವನದಲ್ಲಿ ಸಹ ಇಂಥ ಅಡ್ಡಿ ಆದಂತ ಜನರು ಇರಬಹುದು. ಈ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅನ್ನುವಂಥವರಿಗೆ ಅಲ್ಲಿ ಸಹ ಅವರ ಜೀವನದಲ್ಲಿ ಸಿಗಬೇಕಾದ ಆಗಬೇಕಾದ ನ್ಯಾಯಕ್ಕೆ ಅವ್ರೇನಾಗಿರ್ಲಿಲ್ಲ. ಅಲ್ಲಿ ಅನೇಕ ಜನರು ಅಡ್ಡಿಗಳಾಗಿ ಕುತ್ಕೊಂಡಿದ್ರು. ಆದ್ರೆ ದೇವರದನ್ನು ತಕೊಂಡ್ ಬಂದ್ರು. ಎಲ್ಲಿ? ಬಾಬೆಲ್ ಸಾಮ್ರಾಜ್ಯಕ್ಕೆ. ಬಾಬೆಲ್ ಸಾಮ್ರಾಜ್ಯದಲ್ಲಿ ಬಂದು ಅಲ್ಲಿ ಒಂದು ಪುಸ್ತಕ ಬರೆಯಲ್ಪಡ, ಆ ಪುಸ್ತಕದ ಹೆಸರೇನೆಂದ್ರೆ ದಾನಿಯೇಲನು ಬರೆದ ಪ್ರವಾದನ ಗ್ರಂಥ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ದಾನಿಯೇಲ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ದಾನಿಯೇಲ ಅಂದ್ರೆ ದೇವರು ನನ್ನ ನ್ಯಾಯಾಧಿಪತಿ ಅಂತೇಳಿ. ಇನ್ನೊಂದು ಮಾತಲ್ಲಿ ಹೇಳ್ಬೇಕಂದ್ರೆ ದಾನಿಯೇಲ ಅಂದ್ರೆ ದೇವರು ನನ್ನ ನ್ಯಾಯ ಎಂಬುದಾಗಿ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ನಿನಗೆ ಸಿಗಬೇಕಾದ ನ್ಯಾಯ ಸಿಗದೆ ಹೋಗಿರ್ಬೋದು, ನೀನು ಅನ್ಯಾಯಕ್ಕೆ ಒಳಗಾಗಿರ್ಬೋದು, ನೀನು ತುಳಿತಕ್ಕೆ ಒಳಗಾಗಿರ್ಬೋದು. ಮೇ ಬಿ ನಿನಗೆ ಸಿಗಬೇಕಾದಂತ ಸಂಗತಿಗಳಿಗೆ ನಿನ್ನ ಕುಟುಂಬದವರೇ ನಿನಗೆ ಅಡ್ಡಿ ಆಗಿರ್ಬೋದು, ನಿನ್ನ ಹೆತ್ತವರೇ ನಿನಗೆ ಅಡ್ಡಿ ಆಗಿರ್ಬೋದು, ನಿನ್ನ ಮಕ್ಕಳೇ ನಿನಗೆ ಅಡ್ಡಿ ಆಗಿರ್ಬೋದು, ನಿನ್ನ ಸ್ನೇಹಿತರು, ನಿನ್ನ ಬಂಧು ಬಳಗದವರೇ ನಿನಗೆ ಅಡ್ಡಿ ಆಗಿರ್ಬೋದು. ನೀನು ಕೆಲಸ ಮಾಡುವ ಜಾಗದಲ್ಲಿ ನಿನಗೆ ಸಿಗಬೇಕಾದಂತ ನ್ಯಾಯಕ್ಕೆ ನಿನ್ನ ಮೇಲಧಿಕಾರಿಗಳಾಗಿರ್ಬೋದು, ನಿನ್ನ ಕೋ ವರ್ಕರ್ಸ್ ಅಥವಾ ಜೊತೆಯ ಕೆಲಸದವರಾಗಿರ್ಬೋದು, ಇವರೆಲ್ಲ ಅಡ್ಡಿ ಆಗಿರ್ಬೋದು. ಪ್ರಿಯ ದೇವ ಮಗುವೆ, ಅನ್ಯಾಯಕ್ಕೆ ಒಳಗಾಗಿ ನೀನು ಒಂದು ವೇಳೆ ತುಳಿತಕ್ಕೊಳಗಾಗಿರ್ಬೋದು, ನೀನು ದಬ್ಬಳಿಕೆಗೆ ಒಳಗಾಗಿರ್ಬೋದು. ಯಾರ ಹತ್ರ ಹೇಳ್ಕೊಳ್ಳಿಕ್ಕಾಗದೆ, ನನಗೆ ಸಿಗಬೇಕಾದ್ದು ಸಿಗದೆ, ನನಗೆ ಆಗಬೇಕಾಗಿದ್ದು ಆಗದೆ, ನನಗೆ ಹೊಂದಬೇಕಾದದ್ದು ಹೊಂದಕ್ಕೆ ಆಗದೆ ಇದ್ದೇನೆ ಅಂತೇಳಿ ನೀನು ಬಹಳಷ್ಟು ಕೊರಗ್ತಾ ಕೂಗ್ತಾ ಬಹಳಷ್ಟು ಕಣ್ಣೀರಿನಲ್ಲಿ ಗೋಳಾಡ್ತಾ ಇರ್ಬೋದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಿನ್ನ ದೇವರು ದಾನಿಯೇಲನ ದೇವರು. ದಾನಿಯೇಲನಿಗೆ ದೇವರು ಹೇಗೆ ನ್ಯಾಯವನ್ನು ತೀರಿಸಿದ್ನೋ, ದಾನಿಯೇಲ, ಶದ್ರಕ್, ಮೆಷಕ್, ಅಬೇದ್ನೆಗೋ ಅವರಿಗೆ ನ್ಯಾಯವನ್ನು ಹೇಗೆ ದೇವರು ಕೊಟ್ಟನೋ, ನಿನಗೂ ಹಾಗೆ ದೇವರು ನ್ಯಾಯ ಕೊಡುವವನಾಗಿದ್ದಾನೆ. ದೇವರು ನಿನ್ನನ್ನು ಸಹ ಆತನು ನಿನಗೆ ಸಿಗಬೇಕಾದ್ದು, ಸಂಧಿಸಬೇಕಾದ್ದು, ಸಂದಬೇಕಾದನ್ನ ದೇವರು ಕೊಡುವವನಾಗಿದ್ದಾನೆ. ಯಾಕಂದ್ರೆ ನೀನು ಅನ್ಯಾಯ ಹೊಂದಿದ ದೇವರ ಮಗು ಆಗಿರೋದ್ರಿಂದ ನಿನ್ನ ದೇವರು ನಿನಗೆ ನ್ಯಾಯವನ್ನು ಒದಗಿಸಿಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ದಾನಿಯೇಲ, ಶದ್ರಕ್, ಮೆಷಕ್, ಅಬೇದ್ನೆಗೋ ಅನ್ನುವಂಥವ್ರ ಜೀವಿತದಲ್ಲಿಂತ ಆ ದೊಡ್ಡ ಅಡ್ಡಿಗಳನ್ನ ದೇವರು ಬೇರೆ ಸಹಿತ ಕಿತ್ತ ಹಾಕ್ಬಿಡ್ತಾರೆ. ಈ ಯೆಹೋಯಾಕೀಮನಾದ ಮೇಲೆ ಅವನ ನಂತರದಲ್ಲಿ ಅವನ ತಮ್ಮನು ಚಿದ್ಕೀಯನು ಇಸ್ರಾಯೇಲ್ನ ಅಥವಾ ಯಹೂದದ ಅರಸನಾಗ್ತಾನೆ. ಆ ದೇಶವನ್ನು ಕಂಪ್ಲೀಟ್ ಆಗಿ ಅಳಿಸಿ ಹಾಕ್ಬಿಡ್ತಾರೆ. ದೇವರು ಸಬ್ಬತ್ತನ್ನ ಆಚರಿಸುವಂತೆ ನೇಮಿಸ್ಬಿಡ್ತಾರೆ. ನಿನ್ನ ಅನ್ಯಾಯದ ಸ್ಥಳ ನಿನಗೆ ಅನ್ಯಾಯ ಮಾಡಿದ ವ್ಯಕ್ತಿ, ನಿನಗೆ ಅನ್ಯಾಯ ಮಾಡಬೇಕೆಂಬುದಾಗಿದ್ದಂಥ ಕಾನೂನು, ನಿನಗೆ ಅನ್ಯಾಯ ಮಾಡಬೇಕಂತ ಎದ್ದಂಥ ಎಲ್ಲ ಅಧಿಕಾರ ನಿನ್ನ ಮುಂದೆ ಮೊಣಕಾಲೂರುವಂತ ಸಮಯ ದೇವರು ತಕೊಂಡು ಬಂದೇ ಬರ್ತಾನೆ. ಪ್ರಿಯ ದೇವ ಮಗುವೇ, ದಾನಿಯೇಲನಿಗೆ ಮಾಡಿದ ದೇವರು ನಿನಗೂ ಮಾಡುವವನಾಗಿದ್ದಾನೆ. ಸದ್ರೇಕ್, ಮೇಷಕ್, ಅಬೇದ್ನೆಗೋ ಅನ್ನುವಂತ ಆ ಜನರಿಗೆ ಕೊಟ್ಟಂತ, ಆ ವಿಶ್ವಾಸಿಗಳಿಗೆ ಕೊಟ್ಟಂತ ಆ ನ್ಯಾಯವನ್ನ ದೇವರು ನಿನಗೂ ಕೊಡುವವನಾಗಿದ್ದಾನೆ. ದೇವರು ನಿನ್ನನ್ನು ಆಶೀರ್ವದಿಸುವವನಾಗಿದ್ದಾನೆ. ದೇವರು ನಿನ್ನನ್ನು ಬಲಪಡಿಸುವವನಾಗಿದ್ದಾನೆ. ದೇವರು ನಿನ್ನನ್ನು ಸ್ಥಾಪಿಸುವವನಾಗಿದ್ದಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನಪ್ಪ. ಯಾರೆಲ್ಲ ಅನ್ಯಾಯಕ್ಕೊಳಗಾಗಿದ್ದಾರೋ, ಯಾರಿಗೆ ಸಿಗಬೇಕಾದು ಸಿಗ್ತಾ ಇಲ್ವೋ, ಯಾರಿಗೆ ಸಂದಬೇಕಾದು ಸಂದುತ್ತಾ ಇಲ್ವೋ, ಯಾರು ಬೆಳವಣಿಗೆ ಆಗಬೇಕಾದ ರೀತಿಯಲ್ಲಿ ಆಗ್ತಾ ಇಲ್ವೋ, ಕರ್ತನೆ ಆ ಜನರನ್ನ ಸಂಧಿಸು. ನಿನ್ನ ಮಕ್ಕಳ ತುಳಿತದಿಂದ ಎಬ್ಬಿಸು, ನಿನ್ನ ಮಕ್ಕಳ ಅನ್ಯಾಯಗಳನ್ನು ತಪ್ಪಿಸು. ನೀನು ಅವರಿಗೆ ನ್ಯಾಯಾಧಿಪತಿಯಾಗಿದ್ದು ಅವರನ್ನ ಕಾಯ್ದೇವರೇ, ಕಾಪಾಡ್ದೇವ್ರೆ, ಕನಿಕರಿಸ್ದೇವ್ರೆ, ಮನ ಮರಗದೇವ್ರೆ. ನಿನ್ನ ಶ್ರೇಷ್ಠ ಆಶೀರ್ವಾದ ನಿನ್ನ ಮಕ್ಕಳ ಮೇಲೆ ನೆಲೆಗೊಳ್ಳುವಂತೆ ನೀನು ಮಾಡು ಪರಿಶುದ್ಧಾತ್ಮ ದೇವರೇ. ನೀನ್ ಕನಿಕರಿಸು. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.